ವೀಕ್ಷಕರೇ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಾವು ಮಿಷಿನ್ಗೆ ಆಯಿಲಿಂಗ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ನನ್ನ ಹತ್ರ ಇರ್ತಕ್ಕಂಥದ್ದು ತುಂಬ ಹಳೆಯ ಮಿಷಿನ್, ಅಂದರೆ ಸುಮಾರು ಒಂದು ನಲವತ್ತು ವರ್ಷದ ಮಿಷಿನ್ ಅಂತ ಹೇಳ್ಬೋದು. ಸಿಂಗರ್ ಕಂಪನಿದು ತುಂಬ ಹಳೆಯ ಮಿಷಿನು. ನೋಡಿ, ಇದಕ್ಕೆ ಮೋಟ್ರ್ ಕುಂದಿರಿಸಿರೋದ್ರಿಂದ ಮೋಟ್ರ್ ಏನು ಸೌಂಡ್ ಬರ್ತಾ ಇಲ್ಲ, ಬಟ್ ಮಿಷಿನ್ ತುಂಬ ಸೌಂಡ್ ಮಾಡ್ತಾ ಇದೆ. ಇಷ್ಟು ಸೌಂಡ್ ಇಷ್ಟು ಸೌಂಡ್ ಮಿಷಿನ್ ಮಾಡ್ತಾ ಇದೆ ಅಂತಂದರೆ ಕಂಪಲ್ಸರಿ ಆಯಿಲಿಂಗ್ನ ಅವಶ್ಯಕತೆ ಇದೆ ಅಂತಲೇ ಅರ್ಥ. ಸೊ ಬನ್ನಿ, ಈ ವಿಡಿಯೋದಲ್ಲಿ ಆಯಿಲಿಂಗ್ ಯಾವ ರೀತಿ ಹಾಕಬೇಕು ಮಿಷಿನ್ಗಳಿಗೆ ಅಂತಕ್ಕಂಥದ್ದು ನೋಡೋಣ. ಇದು ದೊಡ್ಡ ಮಿಷಿನು, ಸೊ ಹಾಗಾಗಿ ಯಾವ ರೀತಿ ಆಯಿಲನ್ನು ಹಾಕಬೇಕು ಅನ್ನೋದನ್ನು ನೋಡೋಣ. ವೀಕ್ಷಕರೇ, ಈ ರೀತಿ ಓಪನ್ ಮಾಡಿ ಆದಮೇಲೆ ನಮಗೆ ಬರ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಇದು ಸೆಟ್ಲ್. ಈ ಸೆಟಲ್ ರೊಟೇಷನ್ ಏನಾಗ್ತಾ ಇದೆ ಅಲ್ಲ, ನಮಗೆ ನೈಂಟಿ ಪರ್ಸೆಂಟ್ ನಮಗೆ ಫೇಲ್ ಆಗ್ತಕ್ಕಂಥದ್ದು ಸೆಟಲೇ ಈ ರೀತಿ ಮಿಷಿನ್ಗಳಲ್ಲಿ. ಸೊ ಇದೊಂದು ಫೇಲ್ ಆಗುತ್ತೆ, ಮತ್ತು ಟೀತ್ ಏನಿದೆ ಇಲ್ಲಿ ಬರ್ತಕ್ಕಂಥ ಏರಿಯಾ ಟೀತ್ ಏರಿಯಾ ಆಗುತ್ತೆ. ಸೊ ಇದು ನಮಗೆ ಫೇಲ್ ಆಗುತ್ತೆ. ಸೊ ಎರಡನ್ನ ಚೇಂಜ್ ಮಾಡ್ಕೊಂಬಿಟ್ರೆ ಮತ್ತು ಶಾಫ್ಟ್, ಶಾಫ್ಟ್ ಅಂದರೆ ಯಾವುದು, ಇದು ಇದೇನಿದೆಯಲ್ಲ ಬುಷು, ಶಾಫ್ಟು, ಇದು ಶಾಫ್ಟು, ಇದು ಒಳಗಡೆ ಬುಷ್ ಬರುತ್ತೆ. ಸೊ ಇವು ನಮಗೆ ನೈಂಟಿ ಪರ್ಸೆಂಟ್ ಫೇಲ್ ಆಗುತ್ತೆ ಈ ರೀತಿ ಮಿಷಿನ್ಗಳಲ್ಲಿ. ಸೊ ಇವೆರಡನ್ನ ಚೇಂಜ್ ಮಾಡ್ಕೊಂಡು ನಾವು ಮೇಂಟೆನೆನ್ಸ್ ನಾವು ಕರೆಕ್ಟಾಗಿ ಮಾಡ್ಕೊತ ಹೋದರೆ, ಅಂದರೆ ಆಯಿಲಿಂಗ್ ಕರೆಕ್ಟಾಗಿ ಪ್ರಾಸೆಸ್ನ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾ ಹೋದರೆ ನಮಗೆ ಯಾವುದೇ ರೀತಿಯ ಸಮಸ್ಯೆ ಈ ರೀತಿ ಮಿಷಿನ್ಗಳಲ್ಲಿ ಬರಲ್ಲ. ಹತ್ತರಿಂದ ಹದಿನೈದು ವರ್ಷ, ಇಪ್ಪತ್ತು ವರ್ಷ ನಾವು ಇದನ್ನು ಮೇಂಟೆನೆನ್ಸ್ನ ಆರಾಮಾಗಿ ಮಾಡ್ಬೋದು. ನಾನು ಹೇಳಿದಾಗ ಈಗ ನಲವತ್ತು ವರ್ಷ ಆಯಿತು ನಮ್ಮ ಮನೆಯಲ್ಲಿದೆ. ಸೊ ಹಾಗೆ ನಲವತ್ತು ವರ್ಷದಿಂದ ಇದು ಕೆಲಸ ಮಾಡ್ತಾನೇ ಇದೆ. ಸೊ ನಾವು ಆಲ್ರೆಡಿ ನಿಮಗೆ ಕಾಣುತ್ತೆ ಇವೆಲ್ಲ ಯಾವ ರೀತಿ ಎಷ್ಟು ಓಲ್ಡ್ ಇದೆ, ಇದು ಹೊಸದಿದೆ. ಸೊ ಇವಿಷ್ಟು ನಾವು ಮೇಂಟೆನೆನ್ಸ್ನ ಮಾಡ್ತೀವಿ, ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ಇಲ್ಲ ಆಯಿಲಿಂಗ್ನ ಯಾವ ರೀತಿ ಹಾಕಬೇಕು ಅಂತಂದರೆ, ಈಗ ನೋಡಿ ಸೆಟ್ಲ್ ಇದು. ಸೊ ಸೆಟಲಲ್ಲಿ ಈ ಭಾಗ ಓಪನಿಗೆ ಕಾಣ್ತಾ ಇರುತ್ತೆ ನಮಗೆ, ಇಲ್ಲಿ ಇಲ್ಲಿ ಕಾಣುತ್ತೆ. ಇಲ್ಲಿ ಆಯಿಲಿಂಗ್ನ ಹಾಕ್ತಕ್ಕಂಥದ್ದು ಇವಾಗೇನು ಕಾಣ್ತಾ ಇದೆಯಲ್ಲ, ಇಲ್ಲಿ ಒಂದು, ಎರಡು ಅಥವಾ ಮೂರು ಡ್ರಾಪನ್ನು ಹಾಕಬೇಕು. ರೊಟೇಷನ್ ಮಾಡಿ, ಓಕೆನಾ. ರೊಟೇಷನ್ ಮಾಡಿದ್ಮೇಲೆ ಮತ್ತು ಇನ್ನೊಂದು ಎರಡು ಮೂರು ಡ್ರಾಪನ್ನು ಹಾಕಿ, ಓಕೆನಾ. ಇಷ್ಟು ಹಾಕಿದ್ರೆ ಆಯಿತು, ನಿಮಗೆ ಆಯಿಲ್ ಸೌಂಡ್ ವೇರಿಯೇಷನ್ ಆಗುತ್ತೆ. ಆಲ್ರೆಡಿ ಆಲ್ರೆಡಿ ಸೌಂಡ್ ವೇರಿಯೇಷನ್ ನಿಮಗೆ ಆಗತ್ತೆ. ಸೊ ಮಿಷಿನಿಂದ ನಾವು ಫಾಸ್ಟಾಗಿ ರನ್ ಆಗೋದ್ರಿಂದ ಸೊ ಸೌಂಡ್ ಜಾಸ್ತಿನೇ ಬರುತ್ತೆ. ಇದಾದ ನಂತರ ಫ್ರೀ ರೊಟೇಷನ್ ನಮಗೆ ಎಲ್ಲೆಲ್ಲಿ ಕಾಣುತ್ತೆ, ಇಲ್ಲಿ ಕಾಣ್ತಾ ಇದೆ ರೊಟೇಷನ್. ಸೊ ಇಲ್ಲಿ ಒಂದು ಅಥವಾ ಎರಡು ಡ್ರಾಪ್ ಹಾಕ್ತಕ್ಕಂಥದ್ದು, ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಬರುತ್ತೆ, ಓಕೆನಾ. ಇಲ್ಲಿ ಒಂದು ಡ್ರಾಪ್ ಹಾಕ್ತಕ್ಕಂಥದ್ದು, ಇಲ್ಲಿ ಒಂದು ಡ್ರಾಪ್ ಹಾಕಿ, ಇಲ್ಲಿ ಒಂದು ಡ್ರಾಪ್ ಹಾಕಿ. ಇಲ್ಲಿ ಜಾಸ್ತಿ ಮೇಂಟೆನೆನ್ಸ್ನ ಅವಶ್ಯಕತೆ ಬೀಳಲ್ಲ, ಆಯಿಲಿಂಗ್ನ ಅವಶ್ಯಕತೆ ಬೀಳಲ್ಲ. ಮೇಂಟೆನೆನ್ಸ್ ಅಂದರೆ ಅಷ್ಟೇ ವೀಕ್ಷಕರೇ, ಆಯಿಲಿಂಗೆ, ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಸೊ ಜಾಸ್ತಿ ಅವಶ್ಯಕತೆ ಬೀಳಲ್ಲ. ಇನ್ನು ಎಲ್ಲಿ ಬೀಳುತ್ತೆ, ಇನ್ನು ಈ ರೀತಿ ನಾವು ಎದ್ದು ನೋಡಿದಾಗ ನಮಗೆ ಇಲ್ಲಿ ಹೋಲ್ನ ಕೊಟ್ಟಿರ್ತಾರೆ. ಸೊ ಈ ಹೋಲಲ್ಲೂ ಕೂಡ ನಾವು ಎರಡೆರಡು ಡ್ರಾಪನ್ನು ಹಾಕ್ತಕ್ಕಂಥದ್ದು, ಓಕೆನಾ. ಇದು ಕೊಟ್ಟಿರ್ತಕ್ಕಂಥದ್ದು ಆಯಿಲಿಂಗೋಸ್ಕರನೇ. ಇದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್ ನಿಮಗೆ ತೋರಿಸ್ಕೊಡ್ತಾನೆ.
ಎಲ್ಲಿ ಹಾಕಬೇಕು, ಸೌಂಡ್ ಕಡಿಮೆ ಆಗಬೇಕು, ನಮಗೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಅಂತಂದರೆ ನೋಡಿ ತೋರಿಸ್ತೇನೆ ನಿಮಗೀಗ. ಇಲ್ಲಿ ಇಲ್ಲಿ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಮಗೆ ಈ ಭಾಗದಲ್ಲಿ ಡಸ್ಟ್ ಕೂತಿರುತ್ತೆ. ಕರೆಕ್ಟಾಗಿ ಅಬ್ಸರ್ವ್ನ ಮಾಡ್ತಾ ಬಂದರೆ ಈ ಭಾಗದಲ್ಲಿ ನಮಗೆ ಡಸ್ಟ್ ಕೂತಿರುತ್ತೆ. ಆ ಡಸ್ಟ್ನ ಈ ರೀತಿ ರಿಮೂವ್ನ ಮಾಡಲೇಬೇಕು ನೀವು. ಸೂಜಿ ಆದರೂ ತೆಗೆದುಕೊಳ್ಳಿ ಅಥವಾ ಓರ್ಲಾಕ್ ಮಿಷಿನ್ ಇದು ಇದೆಯಲ್ಲ ಅದನ್ನಾದರೂ ತೆಗೆದುಕೊಳ್ಳಿ. ಈ ರೀತಿ ಹೊರಗಡೆ ಬರುತ್ತೆ ಅದು, ಓಕೆನಾ. ಈ ರೀತಿ ಹೊರಗಡೆ ಬಂತು ಅಂದ್ರೇ ನಿಮಗೆ ಹೊಲಿಗೆ ಕರೆಕ್ಟಾಗಿ ಬೀಳುತ್ತೆ ಮತ್ತು ಸ್ಟಿಚಸ್ಸಲ್ಲಿ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಬರಲ್ಲ, ಓಕೆನಾ. ಇದು ಹಿಡಿದಿಟ್ಕೊಳ್ತಾ ಇರುತ್ತೆ ನೋಡಿ, ಇಷ್ಟೊಂದು ಡಸ್ಟ್ ನಮಗೆ ಹೊರಗಡೆ ಬಂತು, ಓಕೆನಾ. ಕಾಣ್ತಾ ಇದೆನಾ? ಇಷ್ಟು ಡಸ್ಟ್ ನಮಗೆ ಹೊರಗಡೆ ಬಂತು ಅಲ್ಲಿಂದ. ಇದು ಏನು ಅಂತಂದರೆ ಸಣ್ಣ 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 ಗುಂಜಿದು, ಓಕೆನಾ. ನಾವು stitching ಏನು ಮಾಡಿರ್ತೀವಿ ಅದರ ಸಣ್ಣ ಸಣ್ಣ ಗುಂಜು, ಅಂದರೆ ದಾರದಿಂದ ಏನು ಮಾಡಿರ್ತೀವಲ್ಲ ಅದು ಗುಂಜಿಲಿ ಬಂದು ಕುತ್ಕೊಂಡಿರುತ್ತೆ. ಎಲ್ಲಿ? ಈ ಏರಿಯಾಗಳಲ್ಲಿ, ಅಂದರೆ ಟೀತ್ ಅಂದರೆ ಹಲ್ಲು ಏನಿದೆ ಅಲ್ಲ, ಮಿಷಿನ್ ಹಲ್ಲು ಏನು ಬರುತ್ತೆ ಅಲ್ಲಿ ಕೂತಿರುತ್ತೆ. ನೀವು ಒಂದೆರಡು ಸರಿ ಈ ರೀತಿ ಅಂದ್ಬಿಟ್ರೆ ಅದು ಫುಲ್ಲು ಕ್ಲೀನಾಗಿ ಹೊರಗಡೆ ಬಂದ್ಬಿಡುತ್ತೆ. ಸೂಜಿಯಿಂದ ಆದರೂ ಮಾಡಬಹುದು ಅಥವಾ ನೀವು ಹೇಳಿದಾಗ ಅದರಿಂದಾದರೂ ಮಾಡಬಹುದು, ಓಕೆನಾ. ಇದಿಷ್ಟು ಕ್ಲೀನನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಎಷ್ಟು ದಿನಕ್ಕೊಮ್ಮೆ ಮಾಡಬೇಕು ನಾವು ಅಂತಂದರೆ ಮಿನಿಮಮ್ ವಾರಕ್ಕೊಮ್ಮೆ ಆದರೂ ನೀವು ಇದನ್ನು ಮೇಂಟೆನೆನ್ಸ್ ಮಾಡಲೇಬೇಕು, ಡೈಲಿ ನೀವು ಸ್ಟಿಚಸ್ನ ಮಾಡ್ತೀರಿ ಅಂತಂದರೆ, ಓಕೆನಾ. ವೀಕ್ಷಕರೇ, ಈ ಭಾಗದಲ್ಲಿ ಎರಡು ನಟ್ಟಿರುತ್ತೆ, ಇದು ಒಂದು ಮತ್ತು ಮೇಲ್ಗಡೆ ಇಲ್ಲಿ ಒಂದು, ಓಕೆನಾ. ಇದನ್ನು ರಿಮೂವ್ ಮಾಡಿಕೊಳ್ಳೇಬೇಕು ನೀವು. ಇದು ನಿಮಗೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸರಿ ಆದರೂ ನೀವು ಇದನ್ನು ಮಾಡಬೇಕು, ಓಕೆನಾ. ಇದನ್ನು ನೀವು ತಿಂಗಳಿಗೆ ಒಂದು ಸಾರಿ ಆದರೂ ನೀವು ಮಾಡಬೇಕು. ಇಲ್ಲಿ ಬರ್ತಕ್ಕಂಥದ್ದು ನಿಮಗೆ ನೋಡಿ, ನಿಮಗೆ ಆಲ್ರೆಡಿ ಹೇಳಿರೋ ಹಾಗೆ ಬುಷಸ್ ಇಲ್ಲಿ ಕಾಣುತ್ತೆ ನೋಡಿ, ಸ್ಟ್ರೇಟಾಗಿ ತೋರಿಸ್ತೇನೆ ನಿಮಗೆ, ಕರೆಕ್ಟಾಗಿ ಕಾಣುತ್ತೆ. ನಿಮಗೆ ಮಿಷಿನ್ ಒಳಗಡೆ ರೊಟೇಷನ್ ಪಾರ್ಟ್ ಇದೆ ಇರುತ್ತೆ. ಸೊ ಇಲ್ಲೆಲ್ಲ ಆಯಿಲಿಂಗ್ ಹಾಕಲೇಬೇಕು, ಓಕೆನಾ. ಈಗೆಲ್ಲ ದೊಡ್ಡ ದೊಡ್ಡ ಮಿಷಿನ್ಸ್, ಇಂಡಸ್ಟ್ರಿಯಲ್ ಮಿಷಿನ್ಸ್ ಬಂದಿರೋದ್ರಿಂದ ಅದೇನಾಗುತ್ತೆ, ಪುಷಪ್ ಇರೋದ್ರಿಂದ ಅದು ಕಂಟಿನ್ಯೂಸ್ ಆಗಿ ಪುಷ್ ಆಗ್ತಾನೆ ಇರುತ್ತೆ ಆಯಿಲ್. ಸೊ ಹಾಗಾಗಿ ಅವರಿಗೆ ಆಯಿಲ್ ಹಾಕುವಂಥ ಮೇಂಟೆನೆನ್ಸ್ನ ಅವಶ್ಯಕತೆ ಇರೋದಿಲ್ಲ, ನಾವು ಕಂಪಲ್ಸರಿ ಹಾಕಲೇಬೇಕು. ನೋಡಿ, ಸಾಕಷ್ಟು ಜನಕ್ಕೆ ಆಯಿಲ್ ಲೀಕ್ ಆಗ್ತಾ ಇರುತ್ತೆ, ನಮಗೆ ಆಯಿಲ್ ಕಂಪಲ್ಸರಿ ಸ್ಟಿಚ್ ಮಾಡಿದ್ಮೇಲೆ ಇಲ್ಲೆಲ್ಲ ಬರ್ತಾ ಇರುತ್ತೆ ಆಯಿಲು ಅಂತ ಹೇಳ್ತಾ ಇರ್ತೀರಿ. ಸೊ ಅಂಥವ್ರಿಗೆ ಏನಪ್ಪ ನಾನು ಹೇಳೋದು ಅಂತಂದರೆ, ನೀವು ಇಲ್ಲಿ ಆಯಿಲನ್ನು ಹಾಕ್ತೀರಿ ಇಲ್ಲಿ, ಓಕೆನಾ, ಕಾಣ್ತಾ ಇದ್ದಾನೆ. ಇಲ್ಲಿ ನೀವು ಆಯಿಲ್ ಹಾಕಿದಾಗ ಏನಾಗುತ್ತೆ ಅಂದರೆ, ಇದು ಬುಷು ಇದ್ರ ಮುಖಾಂತರ ಈ ಶಾಫ್ಟ್ ಏನಿದೆ ಇದ್ರ ಮುಖಾಂತರ ಈ ಶಾಫ್ಟಿಗೆ ಬರುತ್ತೆ, ಇಲ್ಲಿಂದ ಆಯಿಲ್ ಲೀಕ್ ಆಗುತ್ತೆ. ಇದು ಬುಷು, ಇದು ಶಾಫ್ಟು. ಸೊ ಏಕ ಶಾಫ್ಟ್ ಇರೋದ್ರಿಂದ ಇಲ್ಲಿ ಬರುತ್ತೆ, ಓಕೆನಾ? ಇಲ್ಲಿಗೆ ಬಂದು ನೀಡಲಿಂದ ಡೈರೆಕ್ಟಾಗಿ ಕ್ಲಾತ್ ಮೇಲೆ, ವೈಟ್ ಕ್ಲಾತ್ ಆಗಲಿ ಅಥವಾ ಡಿಫ್ರೆಂಟ್ ಕಲರ್ ಸ್ಟಫ್ ಕ್ಲಾತನ್ನು ನಾವೇನು ಯೂಸ್ ಮಾಡ್ತೀವಿ, ಅಲ್ಲಿವರೆಗೂ ಆಯಿಲ್ ಡ್ರಾಪ್ ಆಗ್ತಾ ಇರುತ್ತೆ. ಓಕೆನಾ? ಇದು ಒಂದನೇದು. ಎರಡನೇದು, ನಾವೇನು ಮಾಡ್ತೀವಿ, ಇಡೀ ಆಂಗಲಲ್ಲಿ ಕೂಡ ನಾವು ಆಯಿಲನ್ನು ಹಾಕ್ತೀವಿ. ಇಲ್ಲಿ ಹಾಕಿದಾಗ ಇದು ಕೂಡ ಶಾಫ್ಟೇ, ಇಲ್ಲಿಂದ ಡೈರೆಕ್ಟ್ ಎಲ್ಲಿವರೆಗೆ ಬರುತ್ತೆ ಅಂತಂದರೆ ಇದ್ರ ಮುಖೇನ ಇದು ಬಂದು ಏನಾಗುತ್ತೆ, ಸೀದಾ ಈ ಕಡೆ ಗೋಡ ಅಂತ ಏನು ಹೇಳ್ತೀವಿ ನಾವು, ಇದ್ರ ಹಿಂದ್ಗಡೆ ಆಯಿಲ್ ಬಂದು ಕೂತಿರುತ್ತೆ. ಸೊ ನಾವೇನು ಮಾಡ್ತೀವಿ, ಡ್ರೆಸ್ಗಳನ್ನಾಗಲಿ ಅಥವಾ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ತಿರ್ಬೇಕಾದ್ರೆ ಬಟ್ಟೆ ಜಾಸ್ತಿ ಇತ್ತು ಅಂದರೆ ಇದ್ರ ಮೇಲೆ ಬೀಳುತ್ತೆ. ಸೊ ಇಲ್ಲಿ ಕೂಡ ಆಯಿಲ್ ಅಂಟುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಆಯಿಲ್ ಮೇಂಟೆನೆನ್ಸ್ ಮಾಡಬಾರ್ದು. ಹಾಗಿದ್ರೆ ಅಂದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಮೆಕ್ಯಾನಿಕ್ ಬಂದು ಏನು ಮಾಡ್ತಾರೆ ಅಂದರೆ ಗ್ರೀಸನ್ನು ಮೇಂಟೆನೆನ್ಸ್ನ ಮಾಡ್ತಾರೆ, ಲೈಟಾಗಿ ಗ್ರೀಸ್ನ ಅಪ್ಲೈ ಮಾಡ್ತಾರೆ, ಅದಿಷ್ಟೇ ಸಾಕಾಗುತ್ತೆ. ಮತ್ತು ಎಕ್ಸ್ಟ್ರಾ ಆಯಿಲ್ನ ಹಾಕುವಂಥ ಅವಶ್ಯಕತೆ ಇಲ್ಲಿ ಬೀಳೋದಿಲ್ಲ. ಇಲ್ಲಿ ಆಯಿಲ್ ಹಾಕಿದ್ರೆ ಕಂಪಲ್ಸರಿ ಇಲ್ಲಿಗೆ ಬರುತ್ತೆ. ನೀವು ಆವಾಗ ಏನು ಮಾಡಬೇಕು, ಆಯಿಲ್ ಹಾಕಲೇಬೇಕು ಅಂತಂದರೆ, ಆಯಿಲ್ ಹಾಕಿ ನಾನು ಸ್ಟಿಚ್ ಮಾಡಬೇಕು ಅಂತಂದರೆ, ನೀವು ಸ್ವಲ್ಪ ಬಟ್ಟೆನ ಈ ಸೂಜಿ ನೀಡಲ್ ಏನಿದೆಯಲ್ಲ, ನೀಡಲ್ಗೆ ಸುಚ್ಚಿಬಿಟ್ಟು ಬಟ್ಟೆನ ಇಲ್ಲಿವರೆಗೆ ಎತ್ಕೊಳ್ಬೇಕು. ಓಕೆನಾ? ಇಲ್ಲಿವರೆಗೆ ಎತ್ಕೊಂಡಾಗ ಮಾತ್ರ ನಿಮಗೆ ಕರೆಕ್ಟಾಗಿ ಆಯಿಲ್ ಅಂತಕ್ಕಂಥದ್ದು ಇಲ್ಲಿಗೆ ಡ್ರಾಪ್ ಆಗುತ್ತೆ, ಬಟ್ಟೆ ಮೇಲೆ ಹೋಗೋದಿಲ್ಲ. ಓಕೆ, ಇಲ್ಲಿ ಎಲ್ಲೆಲ್ಲಿ ಆಯಿಲ್ ಹಾಕಬೇಕು ಅಂತಂದರೆ ನೀವು ನೋಡಿ, ತೋರಿಸ್ತೀನಿ ಈಗ, ಒಂದು ನಿಮಿಷ. ವೀಕ್ಷಕರೇ, ಇವೆಲ್ಲ ರೊಟೇಷನ್ ಪಾರ್ಟ್ಸ್ ನಿಮ್ಗೇನು ಕಾಣ್ತಾ ಇದೆ ಅಲ್ಲ, ಇದಿಷ್ಟು ರೊಟೇಷನ್ ಪಾರ್ಟ್ಸ್ ನಿಮಗೆ ಆಲ್ರೆಡಿ ಇಲ್ಲಿ ವಿಸಿಬಲ್ ಆಗಿ ಕಾಣ್ತಾ ಇದೆ. ಸೊ ಇಲ್ಲಿ ನಾವು ಆಯಿಲಿಂಗನ್ನು ಹಾಕಬೇಕಾಗತ್ತೆ. ಎಲ್ಲಿ ಹಾಕಬೇಕು ನಾವು ಆಯಿಲಿಂಗನ್ನು ಅಂತಂದರೆ ನೋಡಿ, ಇಲ್ಲಿ ಎಲ್ಲೆಲ್ಲಿ ರೊಟೇಷನ್ ಕಾಣ್ತಾ ಇದೆ ಅಲ್ಲೆಲ್ಲ ಆಯಿಲಿಂಗನ್ನು ನಾವು ಹಾಕ್ಕೊಳ್ಬೇಕು. ಆಗ ನಮಗೆ ಫ್ರೀ ಮೂಮೆಂಟ್ ಅಂತಕ್ಕಂಥದ್ದು ಸಿಗುತ್ತೆ. ಈಗ ನಮಗೆ ಎರಡು ಪಾರ್ಟ್ ಇಲ್ಲಿ ಕಾಣ್ತಾ ಇದೆ. ಒಂದನೇದು ಇಲ್ಲಿ ಕೆಳಗಡೆ, ಓಕೆನಾ, ಅಲ್ಲಿ ಆಯಿಲ್ ಹಾಕಿದ್ವಿ, ಇಲ್ಲಿ ಹಾಕಿದ್ವಿ. ಅದಾದ ನಂತರ ಇಲ್ಲಿ ಮೇಲ್ಗಡೆ ಇಲ್ಲಿ ಎರಡನೇ ಹಾಕಿದ್ವಿ. ಅದಾದ ನಂತರ ಮತ್ತೆ ನಮ್ಗೆ ರೊಟೇಷನ್ ಎಲ್ಲಿ ಕಾಣ್ತಾ ಇದೆ, ಒಳಗಡೆ ಅಲ್ಲಿ ಕಾಣ್ತಾ ಇದೆ. ಓಕೆನಾ? ಅಲ್ಲಿ ಕೂಡ ಒಂದೆರಡು ಡ್ರಾಪನ್ನು ನೀವು ಹಾಕಬಹುದು. ಓಕೆನಾ? ಇಲ್ಲಿ ವಿಡಿಯೋ ಮಾಡಲಿಕ್ಕೆ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಸರಿಯಾಗಿ ಬೀಳುತ್ತಾ ಇಲ್ಲ ಅಷ್ಟೇ, ಇಲ್ಲಾಂದರೆ ಹಾಕೋಬಹುದು. ಇಷ್ಟು ಆಯಿಲಿಂಗ್ ಇಲ್ಲಿ ಸಾಕಾಗತ್ತೆ. ಓಕೆನಾ? ಇನ್ ಕೇಸ್ ನೀವು ಇಲ್ಲಿ ಹಾಕಿದ್ರೆ, ನಾನು ಹೇಳ್ದಂಗೆ ನಿಮಗೆ ಇಲ್ಲಿ ಹಾಕಿದ್ರೆ ಆಯಿಲ್ ನಿಮ್ಗೆ ಇಲ್ಲಿಂದ ಶಾಫ್ಟಿಂದ ಡ್ರಾಪ್ ಆಗ್ತಾ ಬರುತ್ತೆ. ಓಕೆನಾ? ತೋರಿಸ್ತೀನಿ ನಿಮಗೆ ಹೆಂಗೆ ಡ್ರಾಪ್ ಆಗುತ್ತೆ ಅಂಥೇಳಿ. ಇಲ್ಲೂ ಎರಡು ಡ್ರಾಪನ್ನು ಹಾಕಿದ್ದೀನಿ ನೋಡಿ, ನೆನಪಿಟ್ಕೊಂಡಿರಿ, ಇದು ಬರುತ್ತೆ. ಇದಾದ ನಂತರ ಇಂಪಾರ್ಟೆಂಟ್ ಮತ್ತು ಎಲ್ಲಿ ಹಾಕಬೇಕು ನಾವು ಆಯಿಲು ಅಂತಂದರೆ ಇಲ್ಲಿ ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಹಾಕಬೇಕು. ಅದಾದ ನಂತರ ಹಾಕಬೇಕು ಇಷ್ಟೇ. ಎರಡು ಮೂರು ಡ್ರಾಪ್ ಬೀಳುತ್ತೆ. ಈಗ ಫಿಟ್ಟಿಂಗ್ ಮಾಡ್ಕೊಂಬಿಟ್ಟು ಇದನ್ನು ಕುಂದಿರ್ಸ್ಕೊಂಡು ಚೆಕ್ ಮಾಡೋಣ ಸೌಂಡ್ ಎಷ್ಟು ಬರ್ತಾ ಇದೆ ಅಂಥೇಳಿ. ಓಕೆನಾ? ಈಗ ನಿಮಗೆ ಕುಂದಿರ್ಸ್ಕೊಂಡಿದ್ದೀವಿ. ಈಗ ನೋಡಿ ಸೌಂಡ್ ಯಾವ ರೀತಿ ಬರುತ್ತೆ ಅಂಥೇಳಿ.
ಈಗ ಮೊದಲಿಗಿನ್ನ ಸ್ವಲ್ಪ ಸೌಂಡು ಕಡಿಮೆ ಆಗಿದೆ. ಇನ್ನೂ ಕಡಿಮೆ ಆಗಬೇಕು ನಮಗೆ ಸೌಂಡು ಅಂತಂದರೆ ಇಲ್ಲಿ ನಾವು ಬಿಟ್ಟಿದ್ದೀವಿ. ಈಗ ನಿಮಗೆ ತೋರಿಸ್ತೀನಿ ಆಯಿಲ್ ಯಾವ ರೀತಿ ಬಂದಿದೆ ಅದು ಅಂತ ಹೇಳಿ. ನೋಡಿ, ನಿಮಗೆ ಇಲ್ಲಿ ಮಾರ್ಕ್ ಕಾಣ್ತಾ ಇದೆನಾ? ಇದು ಆಯಿಲ್ ಅಂತಕ್ಕಂಥದ್ದು ಎರಡು ಡ್ರಾಪ್ ಹಾಕಿರೋದ್ರಿಂದ ನಮಗೆ ಇಲ್ಲಿ ಲೀಕ್ ಆಗ್ತಾ ಇದೆ ನೋಡಿ, ಕಾಣ್ತಾ ಇದೆನಾ? ಇಲ್ಲಿ ಇಲ್ಲಿ ಬರ್ತಾ ಇದೆ ಆಲ್ರೆಡಿ ಅದು ಆಯಿಲ್ ಇಲ್ಲಿಗೆ ಬರ್ತಾ ಇದೆ, ಅದು ಕಾಣ್ತಾ ಇದೆ ನೋಡಿ ನಿಮಗೆ, ಇಲ್ಲಿಗೆ ಬರ್ತಾ ಇದೆ. ಈಗ ನೆಕ್ಸ್ಟ್ ಕೆಳಗಡೆ ಇಳಿಯುತ್ತೆ ಅದು, ಹಿಂಗೆ ಇಳಿದು ನೆಕ್ಸ್ಟ್ ಕೆಳಗಡೆ ಒಂದು ಲಾಸ್ಟ್ಗೆ ನೀಡಲ್ ಹತ್ರ ಬರುತ್ತೆ. ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ ತೋರಿಸ್ತೀನಿ ನಿಮಗೆ. ನಾವೇನು ಮಾಡಬೇಕು, ಇಷ್ಟು ಕ್ಲಾತ್ ಏನಿದೆ ಇಷ್ಟು ಬಟ್ಟೆನ ಕಟ್ ಮಾಡ್ಕೊಳ್ಬೇಕು, ಓಕೆನಾ? ಇಷ್ಟು ಬಟ್ಟೆ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ನಾವು ಇದನ್ನು ಜಸ್ಟ್ ನೀಡಲ್ ಇದೆಯಲ್ಲ ಸುಚ್ಬಿಟ್ಟು ಮೇಲ್ಗಡೆ ತೊಗೊಂಬಂದ್ಬಿಡಿ. ಈಗ ಇದೇನು ಮಾಡುತ್ತೆ, ನಮಗೆ ಆಯಿಲ್ನ ಬರಲಾರ್ದಂಗೆ ಹಿಡಿದಿಟ್ಕೊಳ್ಳುತ್ತೆ, ಅದು ಎಲ್ಲಿಗೂ ಹೋಗಲ್ಲ, ಅಲ್ಲೇ ಇರುತ್ತೆ, ಓಕೆನಾ? ಅದು ನಮಗೆ ಡಿಸ್ ಡಿಸ್ಟರ್ಬ್ ಏನು ಮಾಡಲ್ಲ, ಓಕೆನಾ? ನಮಗೆ stitching ಮಾಡಬೇಕಾದ್ರೆ ಡಿಸ್ಟರ್ಬ್ ಏನು ಮಾಡಲ್ಲ, ಬಟ್ ಆಯಿಲ್ ಕೆಳಗಡೆ ನೀಡಲ್ಗೆ ಬರಲಾರ್ದಂಗೆ ಅದು ನೋಡ್ಕೊಳ್ಳುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ವೀಕ್ಷಕರೇ. ಸೊ ಏನು ಅನ್ನಿಸ್ತು ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ವೀಕ್ಷಕರೇ. ಅಲ್ಲಿವರೆಗೂ ಧನ್ಯವಾದಗಳು.